ಇವತ್ತು ನಗರದಲ್ಲಿ ಪ್ರೆಸ್ ಕ್ಲಬ್ನಲ್ಲಿ ಇವತ್ತು ಶ್ರೀರಾಮ್ ಸೇನೆ ಸಂಘಟನೆಯಿಂದ ಲವ್ ಜಿಹಾದ್ ಎರಡನೇ ಆವೃತ್ತಿಯ ಬಿಡುಗಡೆಯನ್ನ ನಾವು ಮಾಡ್ತಾ ಇದ್ದೀವಿ. ನಮ್ಮ ರಾಜ್ಯದ ಹಿರಿಯರಾದಂಥ ಸಾಹಿತಿಗಳಾದಂಥ ಆಗುಂಬೆ ನಟರಾಜ್ ಇವರ ನೇತೃತ್ವದಲ್ಲಿ ಈಗ ಬಿಡುಗಡೆಯಾಗಿದೆ. ಈ ಪುಸ್ತಕದ ಉದ್ದೇಶ ಇಡೀ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲಿ ಇಸ್ಲಾಂ ತನ್ನ ಮತವನ್ನ ಹೆಚ್ಚಿಸಿಕೊಳ್ಳಕ್ಕೆ, ವಿಸ್ತಾರ ಮಾಡಕ್ಕೆ ಅವರು ಬೇರೆ ಬೇರೆ ತಂತ್ರಗಾರಿಕೆಯನ್ನ, ಷಡ್ಯಂತ್ರ ಕುತಂತ್ರವನ್ನ ಮಾಡ್ತಾ ಇದ್ದಾರೆ. ತಂಪಾಡಿಗೆ ತಾವು ಇರುವಂಥ ಪ್ರವೃತ್ತಿ ಇಸ್ಲಾಂದಲ್ಲ, ಒಳ್ಳೆಯದನ್ನ ನೋಡುವಂಥ ಇಸ್ಲಾಂ ಅಲ್ಲ. ತಾನು ಇದ್ದಂಥ ಜಾಗವನ್ನ ಮತ್ತೆ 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 ಮುಂದೆ ನುಗ್ಗಿ ನುಗ್ಗಿ ಅದನ್ನು ಬೆಳೆಸುವಂಥ ಮಾನಸಿಕತೆ ಇರುವಂಥ ಇಸ್ಲಾಂ. 1400 ವರ್ಷದಿಂದ ಹುಟ್ಟಿದಂಥ ಈ ಇಸ್ಲಾಂ ಇವತ್ತು ನಮ್ಮ ದೇಶದಲ್ಲೂ ಕೂಡ ತನ್ನ ಸಾಮ್ರಾಜ್ಯವನ್ನು ಬೆಳೆಸೋಗೋಸ್ಕರ ಬೇರೆ ಬೇರೆ ತಂತ್ರಗಾರಿಕೆಯನ್ನು ಮಾಡ್ತಾ ಇದೆ. ಅದರಲ್ಲಿ ಜನಸಂಖ್ಯೆ ಬೆಳೆಸುವಂಥದ್ದು ಒಂದು. ಸೊ ಜನಸಂಖ್ಯೆ ಬೆಳೆಸುವಂಥದ್ರಲ್ಲಿ ಇದರಲ್ಲೂ ಬೇರೆ ಬೇರೆ ವಿಭಾಗಗಳ ಮೂಲಕ ಈಗ ಒಂದು ವಿಭಾಗ ಅಂತಂದ್ರೆ ಲವ್ ಜಿಹಾದ್. ಹಿಂದೂ ಹುಡುಗಿಯರನ್ನ ಟಾರ್ಗೆಟ್ ಮಾಡಿ, ಹಿಂದೂ ಹುಡುಗಿಯರನ್ನ ಪುಸಲಾಯಿಸಿ, ಮೋಸದಿಂದ ವ್ಯವಸ್ಥಿತವಾಗಿ ಇವತ್ತು ಮತಾಂತರ ಮಾಡುವಂಥದ್ದು, ಅವರನ್ನ ದುರುಪಯೋಗ ಮಾಡಿಕೊಳ್ಳುವಂಥದ್ದು ನಿರಂತರವಾಗಿ ನಡೀತಾ ಇದೆ.